Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ ಫಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ರಾಮ್ಲೀಲಾ ಓಲೆ ಡಿಸೈನು ಓಲೆಗಳಿಗೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿರೋದ್ರಿಂದ ಇನ್ನಷ್ಟು ಲುಕ್ ಆಗಿ ಕಾಣಿಸ್ತಾ ಇದೆ ಇಯರಿಂಗ್ಸ್ ಇದರ ವೇಟ್ ಬಂದು ನಾಲ್ಕು ಗ್ರಾಮ್ ಐನೂರು ಮಿಲಿ ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಲೈಟ್ ವೇಟ್ ಅಲ್ಲಿ ಮಾಡಿರ್ತಕ್ಕಂಥ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಕಡಿಮೆ ಗ್ರಾಮ್ನಲ್ಲಿ ಮಾಡಿದ್ರು ಕೂಡ ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ ಇದರ ವೆಯ್ಟ್ ಅರೌಂಡ್ ಒಂದೂವರೆ ಗ್ರಾಮ್ ಇರ್ಬೋದು ಇವಾಗಂತೂ ಚಿನ್ನದ ರೇಟ್ ತುಂಬಾನೇ ಜಾಸ್ತಿ ಆಗ್ತಾ ಇದೆ ಸೊ ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಇಯರಿಂಗ್ಸ್ ಡಿಸೈನ್ ನೋಡ್ತಾ ಇದ್ದೀರಾ ಅರೌಂಡ್ ಟೂ ಗ್ರಾಮ್ಸ್ ಒಳಗೆ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು ಅಂಡ್ ಈ ಒಂದು ಡಿಸೈನ್ ಬಂದು ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸ್ ಅನ್ನುವ ಶಾಪಿಂದ ತೋರಿಸ್ತಾ ಇರೋದು ನಿಮ್ಗೇನಾದ್ರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು ಮುಂದಿನ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಲಕ್ಷ್ಮೀ ಕಾಸು ಹಾಗೇನೆ ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿರ್ತಕ್ಕಂಥ ಇಯರಿಂಗ್ಸ್ ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ ವೇರ್ ಮಾಡಿದಾಗಲೂ ಕೂಡ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕೂಡ ಕಾಣಿಸುತ್ತೆ ಸೊ ನಿಮ್ಮ ಹತ್ರ ಏನಾದರೂ ಲಕ್ಷ್ಮೀ ಕಾಸಲ್ಲಿ ಮಾಡಿರ್ತಕ್ಕಂಥ ನೆಕ್ಲೆಸ್ ಅಥವಾ ಲಾಂಗ್ ಹಾರ ಇದ್ರೆ ಈ ಒಂದು ಇಯರಿಂಗ್ಸ್ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು ನೋಡೋಕೆ ಇದು ಖಂಡಿತ ಫೋರ್ ಟು ಸಿಕ್ಸ್ ಗ್ರಾಮ್ಸ್ ತರ ಕಾಣುತ್ತೆ ಇಯರಿಂಗ್ಸು ಬಟ್ ಇದು ಕೇವಲ ಮೂರು ಗ್ರಾಮ್ ಅಲ್ಲಿ ಮಾಡಿರುವಂತದ್ದು ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು fancy type designer wear earrings ತುಂಬಾನೇ ಡಿಫ್ರೆಂಟ್ ಆಗಿ ಡಿಸೈನ್ ಮಾಡಿದ್ದಾರೆ ನೋಡಿ ಒಂದ್ ಸೈಡ್ ನಲ್ಲಿ ನೀವು ನೋಡ್ತಾ ಇರಬಹುದು ಸ್ಮಾಲ್ ಲೀಫ್ ಶೇಪ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಹಾಗೇನೆ ಮತ್ತೊಂದು ಸೈಡ್ ಪ್ಲೇನ್ ಗೋಲ್ಡ್ ಅಲ್ಲಿ ಬಾಲ್ ರೀತಿಯ ಡಿಸೈನ್ ಇರುವಂತದ್ದು ಓಲೆ ಮಧ್ಯ ರೂಬಿ ಸ್ಟೋನ್ ಯೂಸ್ ಮಾಡಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ ಈ ಒಂದು ಇಯರಿಂಗ್ಸ್ ಡಿಸೈನು ಸೊ ಪಾರ್ಟಿ ವೇರ್ಗಾಗಿರ್ಬೋದು ಅಥವಾ ಫಂಕ್ಷನ್ಗಳಿಗೆ ಈ ತರ ಡಿಸೈನ್ಸ್ ಮೋಸ್ಟ್ ಸೂಟಬಲ್ ಅಂತಾನೆ ಹೇಳ್ಬೋದು ಇದರ ವೇಟ್ ಬಂದು ಸಿಕ್ಸ್ ಗ್ರಾಮ್ಸ್ ನಿಮ್ಗೇನಾದ್ರೂ ಈ ತರ ಡಿಫ್ರೆಂಟ್ ಆಗಿರುವಂತಹ ಡಿಸೈನರ್ ವೇರ್ ಇಯರಿಂಗ್ಸ್ ಇಷ್ಟ ಇದ್ದಲ್ಲಿ ಮಾಡಿಸ್ಕೋಬಹುದು ನೆಕ್ಸ್ಟ್ ಬ್ಯೂಟಿಫುಲ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ruby stone and pearl combination ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಖಂಡಿತ ನೋಡಿದ ತಕ್ಷಣ ಎಲ್ರಿಗೂ ಕೂಡ ಇಷ್ಟ ಆಗುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಹಾಗೇನೆ ವೇರ್ ಮಾಡಿದಾಗ್ಲೂ ಅಷ್ಟೇ ತುಂಬಾನೇ ಸಖತ್ತಾಗಿ ಕಾಣಿಸುವಂತದ್ದು ಸೊ ನಿಮ್ಮ ಹತ್ರ ಏನಾದ್ರೂ ruby stone and pearl combination ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ ಇದ್ರೆ ಈ ಒಂದು ಇಯರಿಂಗ್ಸ್ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು ಅಥವಾ ಸೇಮ್ ಕಾಂಬಿನೇಷನ್ ಅಲ್ಲಿ ನೀವೇನಾದ್ರೂ ಇಯರಿಂಗ್ಸ್ ಡಿಸೈನ್ ಮಾಡಿಸ್ಕೊಬೇಕಂತಿದ್ರೆ ಈ ರೀತಿಯಾಗಿ ಹೊಸದಾಗಿರುವಂತಹ ಡಿಫ್ರೆಂಟ್ ಡಿಸೈನ್ ಟ್ರೈ ಮಾಡಬಹುದು ಇದರ ವೇಟ್ ಬಂದು ಸೆವೆನ್ ಗ್ರಾಮ್ಸ್ ಇವೆರಡು ಇಯರಿಂಗ್ಸ್ ಬಂದು ನಯನ್ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು ಇದರಲ್ಲಿ ಕೂಡ all over India shipping available ಇದೆ ನಿಮ್ಗೇನಾದ್ರೂ ಈ ಒಂದು ಡಿಸೈನ್ಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ ಅಂಡ್ ಫ್ರೆಂಡ್ಸ್ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇರ್ತಕ್ಕಂಥ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಅಂಡ್ ಯುನಿಕ್ ಆಗಿರುವಂತಹ ಇಯರಿಂಗ್ಸ್ ಡಿಸೈನ್ಗಳು ಸೊ ವಿಡಿಯೋನ ಕೊನೆವರೆಗೂ ನೋಡಿ ನೆಕ್ಸ್ಟ್ ಡಿಸೈನ್ ಬಂದು ಜುಮ್ಕಾ ಇಯರಿಂಗ್ಸ್ ಓಲೆನಲ್ಲಿ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಹಾಗೇನೆ ಜುಮ್ಕಾನಲ್ಲಿ ಪಿಕಾಕ್ ಡಿಸೈನ್ ನೀವು ನೋಡಬಹುದು ಜುಮ್ಕಾನಲ್ಲಿ ರೂಬಿ ಬೀಡ್ಸ್ ಹಾಗೇನೆ ಸ್ಮಾಲ್ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್ ಅಲ್ಲಿ ಕೂಡ ಡಿಸೈನ್ ಮಾಡಿದ್ದಾರೆ ಒಂದ್ ರೀತಿಯ ಡಿಫ್ರೆಂಟ್ ಜುಮ್ಕಾ ಡಿಸೈನ್ ಅಂತಾನೆ ಹೇಳ್ಬೋದು ಇದರ ವೇಟ್ ಬಂದು ಟೆನ್ ಗ್ರಾಮ್ಸ್.
ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಸ್ಟಡ್ ಇಯರಿಂಗ್ಸ್ ಡಿಸೈನ್. ಓಲೆ ಸುತ್ತ ಲೀಫ್ ಶೇಪ್ ಅಲ್ಲಿ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಲುಕ್ ಆಗಿ ಕಾಣಿಸುವಂತಹ ಡಿಸೈನ್ ಇದು. ಓಲೆ ಸುತ್ತ ಹಾಗೇನೆ ಮಧ್ಯ ರೂಬಿ ಸ್ಟೋನ್ಸ್ ಕೂಡ ಬರುತ್ತೆ. ಖಂಡಿತ ಈ ಒಂದು ಓಲೆ ಡಿಸೈನ್ ವೇಟ್ ಬಂದು around eight to ten grams ಅನ್ಕೊಂಡಿರ್ತೀರಾ, but ಇದು ಕೇವಲ ನಾಲ್ಕು ಗ್ರಾಮ್ ಐನೂರು ಮಿಲಿಯಲ್ಲಿ ಮಾಡಿರುವಂತದ್ದು. ಲೈಟ್ ವೇಟ್ ಅಲ್ಲಿ ಕಿವಿ ತುಂಬಾ ಕಾಣುವಂತ ಓಲೆ ಡಿಸೈನ್ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಮೋಸ್ಟ್ ತರ್ಟಿ ಪ್ಲಸ್ ಇಂದ ಎಲ್ಲ ಏಜ್ ಗ್ರೂಪ್ ಅವರು ಈ ಒಂದು ಡಿಸೈನ್ ವೇರ್ ಮಾಡಬಹುದು. ಮುಂದಿನ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಫ್ಯಾನ್ಸಿ ಬಾಂಬೆ ಹ್ಯಾಂಗಿಂಗ್ಸ್ ಡಿಸೈನ್. ಓಲೆನಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಕೂಡ ಯೂಸ್ ಮಾಡಿದ್ದಾರೆ. ಓಲೆ ಕೆಳಗೆ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ನೀವು ನೋಡ್ತಾ ಇರಬಹುದು. ಈ ತರ ಡಿಸೈನ್ಸ್ ನ ನೀವು ಬಾಂಬೆ ನೆಕ್ಲೆಸ್ ಅಥವಾ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಲಾಂಗ್ ಚೈನ್ ಗೆಲ್ಲ ಮ್ಯಾಚ್ ಮಾಡ್ಕೋಬಹುದು. ಇದರ ಟೋಟಲ್ ವೇಟ್ ನೋಡೋದಾದ್ರೆ ಸೆವೆನ್ ಗ್ರಾಮ್ಸ್ ಇರುವಂತದ್ದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಓಲೆನಲ್ಲಿ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಇದಕ್ಕೆ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಹಾಗೇನೆ ಗೋಲ್ಡ್ ಡ್ರಾಪ್ಸ್ ಎರಡು ಕೂಡ ಬರುತ್ತೆ ಈ ಒಂದು ಓಲೆನಲ್ಲಿ. ಇದರ ವೇಟ್ ಬಂದು ಫೈವ್ ಗ್ರಾಮ್ಸ್. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಚಾಮುಂಡೇಶ್ವರಿ ಗೋಲ್ಡ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಮತ್ತೊಂದು ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಓಲೆನಲ್ಲಿ ಬ್ಲಾಕ್ ಆಂಟಿಕ್ ಪಾಲಿಶ್ ಮಾಡಿರೋದ್ರಿಂದ ಫಿನಿಶಿಂಗ್ ಈ ರೀತಿಯಾಗಿ ಇರುವಂತದ್ದು. ಹಾಗೇನೆ ಓಲೆ ಕೆಳಗೆ ಕುಂದನ್ ಸ್ಟೋನ್ ವರ್ಕ್ ಕೂಡ ಬರುತ್ತೆ. ನೀವು ನೋಡ್ತಾ ಇರಬಹುದು. ನಿಮ್ಗೆ ಬ್ಲಾಕ್ ಆಂಟಿಕ್ ಪಾಲಿಶ್ ಇಷ್ಟ ಇಲ್ಲ ಅಂದ್ರೆ ರೆಡ್ ಆಂಟಿಕ್ ಅಥವಾ ಯೆಲ್ಲೋ ಗೋಲ್ಡ್ ಅಲ್ಲಿ ಕೂಡ ಈ ಒಂದು ಡಿಸೈನ್ ಮಾಡಿಸ್ಕೋಬಹುದು. ಲೋಟಸ್ ಮೇಲೆ ಲಕ್ಷ್ಮಿ ಕುಳಿತಿರುವಂತಹ ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರ ವೇಟ್ ಬಂದು ಸಿಕ್ಸ್ ಗ್ರಾಮ್ಸ್. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.